ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈ ರೈತರ ಹೆಸರು ರಾಧಾಕೃಷ್ಣ ಅಂತೇಳಿ. ಸಾವಯವ ಕೃಷಿಯಲ್ಲಿ ಬಹಳ ಆಸಕ್ತಿ ಉಳ್ಳಂಥವರು. ಅದರಲ್ಲೂ ಪಾಳೇಕರ್ ಪದ್ಧತಿಯ ಕೃಷಿಯಲ್ಲಿ ಅದಮ್ಯವಾದಂಥ ವಿಶ್ವಾಸವನ್ನು ಇಟ್ಟುಕೊಂಡಂಥವರು. ಇವರು ಮೂಲದಲ್ಲಿ ಆಂಧ್ರ ಪ್ರದೇಶದ ವಿಜಯವಾಡ ಕಡೆಯವರು. ಬಹಳ ತುಂಬ ವರ್ಷಗಳ ಹಿಂದೆಯೇ ಕರ್ನಾಟಕದಲ್ಲಿರ್ತಕ್ಕಂಥವ್ರು. ಇವರು ಭಾಳಷ್ಟು ಕಡೆ ಕಂಪನಿಗಳಲ್ಲಿ ಕೆಲಸ ಮಾಡಿ, ಉದ್ಯೋಗ ಮಾಡಿ ತಮ್ಮ ರಿಟೈರ್ಡ್ ಆದಂಥ ಕಾಲದಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೋಣಸಾಲೆಯ ಗ್ರಾಮದಲ್ಲಿ ಒಂದು 4 ಎಕರೆ ತೋಟ ತಗೊಂಡು ಆ 4 ಎಕರೆ ತೋಟದಲ್ಲಿ ಕಬ್ಬು ಬೆಳೀತಾಯಿದ್ರು. ಅಲ್ಲಿ ಮಧ್ಯ ಮಧ್ಯೆ ಒಂದು ತೆಂಗಿನ ಮರಗಳಿದ್ದವು ಹಳೆವು. ಕಬ್ಬು ಕಟಾವಾದ ನಂತರ ಆ ತರಗಗಳು ಬೀಳ್ತದಲ್ಲ, ಆ ತರಗನ ಬೆಂಕಿ ಹಾಕ್ಬಿಡ್ತಾಯಿದ್ರು. ಆ ಬೆಂಕಿಯಿಂದ ಬೆಂದು ಆ ತೆಂಗಿನ ಮರಗಳೇ ಎಲ್ಲ ಹಾಳಾಗಿದ್ದವು. ಅಂಥ ಒಂದು ಜಾಗವನ್ನು ಕೊಂಡುಕೊಂಡಿವರು. ಇವತ್ತು ಆ 4 ಎಕರೆ ಪ್ರದೇಶದಲ್ಲಿ ಇವರು ಸುಭಾಷ್ ಪಾಳೇಕರ್ ಪದ್ಧತಿಯಲ್ಲಿ ಕೃಷಿ ಮಾಡಿಕೊಂಡು ಆ ಜಾಗವನ್ನು ನಂದನವನವನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಅದನ್ನು ನೋಡಲು ಭಾಳಷ್ಟು ಜನ ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲೆಗಳಿಂದಲೂ ಬರ್ತಾ ಇದ್ದಾರೆ. ನಾವು ವಿಡಿಯೋ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ದಿನ ಮಂಡ್ಯ ಆರ್ಗ್ಯಾನಿಕ್ ಸಂಸ್ಥೆ ಕಡೆಯಿಂದಲೂ ಒಂದಷ್ಟು ಜನ ಬಂದಿದ್ದರು ಆಸಕ್ತರು, ಮತ್ತು ಬೆಂಗಳೂರು, ಗುಲ್ಬರ್ಗ ಕಡೆಯಿಂದಲೂ ಭಾಳಷ್ಟು ಜನ ಬಂದಿದ್ದರು. ಆ ಸಂದರ್ಭದಲ್ಲಿ ನಾವು ವಿಡಿಯೋ ಮಾಡಿಕೊಂಡು ಅವರ ಸಮಗ್ರ ಕೃಷಿಯಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ ಸ್ನೇಹಿತರೆ. ಭಾಳ ಅದ್ಭುತವಾದ ತೋಟ, ಬಹಳ ಅದ್ಭುತವಾದ ರೈತ ಇವರು. ಸಮಗ್ರ ಕೃಷಿ ಅಂದರೆ ಬರೀ ಬೆಳೆ ಮಾತ್ರ ಅಲ್ಲ, ರೈತನಿಗೆ ಸಹವರ್ತಿಯಾಗಿ ಜೊತೆಯಲ್ಲಿ ಬದುಕು ನಡೆಸುವಂಥ ಪ್ರಾಣಿಗಳನ್ನು ಸಾಕಿರ್ತಕ್ಕಂಥವ್ರು. ನಾಯಿಗಳಿಂದ ಹಿಡಿದು, ಬೆಕ್ಕಿಂದ ಹಿಡಿದು, ಹಸು, ದನ, ನಾಟಿ ಕೋಳಿಗಳು, ಮೊಲ, ಕುರಿ, ಹೀಗೆ ಪ್ರತಿಯೊಂದು ಪ್ರಾಣಿಗಳನ್ನು ಸಾಕಿರುವಂಥ ಪ್ರಾಣಿ ಪ್ರಿಯರು ಕೂಡ ಇವರು.
ಇವರ ಅದಮ್ಯ ವಿಶ್ವಾಸ ಮತ್ತು ಸಂಕಲ್ಪ ಏನಿದೆ ಅನ್ನೋದನ್ನು ಅವ್ರ ತೋಟವನ್ನು ಸುತ್ತಾಕ್ದಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಇವ್ರ ತೋಟ, ಇವರ ಮಾತು, ಇವರ ಉದ್ದೇಶ, ಕೃಷಿ ಬಗ್ಗೆ ಇವರ ತಿಳುವಳಿಕೆ, ಅರಿವು ಎಲ್ಲವನ್ನು ನಾನು ಸಮಗ್ರವಾಗಿ ಸೆರೆ ಹಿಡಿದಿದ್ದೀನಿ ಸ್ನೇಹಿತರೆ. ಇದು ಸುಮಾರು 4-5 ಎಪಿಸೋಡ್ ಆಗುತ್ತೆ. 4-5 ಎಪಿಸೋಡಲ್ಲೂ ಕೂಡ ಹಂತ ಹಂತವಾಗಿ ಕೊಟ್ಕೊಂಡು ಹೋಗ್ತೀನಿ. ಯಾವುದನ್ನು ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಸಾಧ್ಯವಾದರೆ ಒಂದು ಸರಿ ನೀವು ಅವರ ತೋಟಕ್ಕೆ ಭೇಟಿಯನ್ನು ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ರಾಧಾಕೃಷ್ಣ ಅವರ ತೋಟವನ್ನು ನೋಡ್ಕೊಂಡು ಬರೋಣ.
ಇದು ಇದು ಯಾವ ಆ ಥರದಲ್ಲಿ ಇದು ವ್ಯವಸಾಯ ಮಾಡ್ತಾ ಇದೀವಲ್ವ, ಎಲ್ಲ ಬೋರ್ವೆಲ್ ವಾಟರ್, ಯಾವುದನ್ನು ನಾನು ಚೇಂಜ್ ಮಾಡಿಲ್ಲ. ಇಲ್ಲಿ ಆಮೇಲೆ ಬಂದ ಮೇಲೆ ಇಲ್ಲೊಂದು ಬೋರ್ ಹಾಕೊಂಡಿದ್ವಿ. ಮೊದಲು ಒಂದು ಬೋರೇ ಇತ್ತು. ನೀರು ಚೆನ್ನಾಗಿದೆ, ನಮಗೆ ನೀರು ಸಫಿಷಿಯೆಂಟ್ ಆಗಿದೆ. 4 ಎಕರೆಗೆ ಆಗಿ ಇನ್ನೊಂದು 2 ಎಕರೆಗೆ ಮಿಕ್ತತೆ, ಅದನ್ನು ಬೇರೆ ಗುತ್ತಿಗೆ ಮಾಡ್ತಾ ಇದ್ವಿ. ಅದೆಲ್ಲ ಏನು ತೊಂದರೆ ಇಲ್ಲ.
ಎರಡು ಬೋರ್ವೆಲ್ ಇದೆ.
2 ಬೋರ್ವೆಲ್. ಬನ್ನಿ ಸರ್, ಇದು ಕಾಫಿ ನೋಡಿ, ಈಗ ನಿಮ್ಮ ಎದುರುಗಡೆನೇ ಇರಾವೇ ನೋಡೋಣ ಮೊದಲು. ಆಕ್ಚುಲಿ ಇದು ನಮಗೆ ಎಲ್ಲರೂ ಹೇಳೋದು 3 ಅಡಿಗೆ ಕಟ್ ಮಾಡಿಬಿಡಿ ಅಂತ, ಹಿಂಗ್ ಬೆಳಿಬೇಕು ಅಂತ ಹೇಳ್ತಾರೆ. ನನ್ಗೆ ಹಂಗೆ ಬೆಳೆಯಕ್ ಜಾಗ ಇಲ್ಲ. ನಾನು 4 ಅಡಿ 5 ಅಡಿ ನನ್ನ ಕೈಗೆ ಹಿಡ್ಕ ತನಕ ಬೆಳೆಸ್ಕೊಳ. ಈಗ ಇದೆಲ್ಲ ಕಟ್ ಮಾಡಿಬಿಡ್ತೀವಿ. ಈಗ ಅದು ಏನಾಗ್ತದೆ, ಈಲ್ಡ್ ಹಿಂಗೆ ಹೆಂಗೆ ಎಷ್ಟು ಬರ್ತತೋ ಅಷ್ಟು ಬರಬೇಕು, ತೆಗಿಬೇಕು ಅನ್ನೋದು. ಅಂದ್ರೆ ಇನ್ನೂ ಏಜ್ ಬರ್ಬೇಕಿದು. ಪ್ರೆಸೆಂಟ್ ಇರೋದು ಈಗ ಲಾಸ್ಟ್ ಇಯರ್ 150 kgs ಬಂದಿದೆ. ಈ ಸತಿ ಒಂದು 200 225 ಬರ್ತದಿಲ್ಲ, 300 ತನಕ ಬರ್ಬೋದೇನೋ. ಈಗ ಎಷ್ಟು ಬರ್ತದೆ ಅನ್ನೋದು ಗ್ಯಾರಂಟಿ ಇಲ್ಲ. ಅಷ್ಟು ಎಕ್ಸ್ಪೆಕ್ಟೇಷನ್ ಮಾತ್ರ 250 ಇಟ್ಕೊಂಡಿದ್ದೀನಿ.
ಎಷ್ಟು ಗಿಡಕ್ಕೆ?
ಒಂದು 500-600 ಗಿಡ ಇದಾವೆ ಸರ್.
500 ಗಿಡಕ್ಕೆ.
ಹಾ, ನನಗೇನಂದ್ರೆ ಗಿಡಕ್ಕೆ ಅರ್ಧ ಕಿಲೋ ಲೆಕ್ಕ. ಇನ್ನೊಂದೇನಂದ್ರೆ ವರ್ಷ ವರ್ಷ ಬೆಳೀತಾ ಇದೇನಾಗ್ತತೆ, ಮೆಚ್ಯೂರ್ ಜಾಸ್ತಿ ಆಗ್ತತೆ, ಆರನ್ಸ್ ಜಾಸ್ತಿ ಬರ್ತವೆ, ಇನ್ನು ಬೆಳೀತವೆ. ಆವಾಗ ಏನಾಗ್ತದೆ, ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತದೆ.
ನೀವು ಹೇಳೋದು ಪ್ರೂನ್ ಮಾಡ್ಬೇಕಾ ಮೇಲೆ?
ಅಂದ್ರೆ ಇದು ತೆಗೆದ್ಬಿಡ್ತೀವಮ್ಮ, ಇಲ್ಲಿಗೆ ಎಂಡ್ ಮಾಡಿಬಿಡ್ತೀವಿ.
ಅಲ್ಲಿ ಮೇಲೆ ಬಿಡೋದು ಇಲ್ವಾ? ಬಿಡುತ್ತಾ?
ಇಲ್ಲ, ನಿಮಗೆ ಮೆಚ್ಯೂರ್ ಆಗಿರೋದ್ರಲ್ಲಿ ಬರ್ತವೆ.
ಹಾ.
ಇದೆಲ್ಲ ಮೆಚ್ಯೂರ್ ಇಲ್ಲ, ಇದು ನೆಕ್ಸ್ಟ್ ಕ್ರಾಪ್ ಬರ್ತದೆ.
ಅಲ್ಲ, ಯಾಕೆ ಸೈಡ್ಗೆ ಬೆಳಿಬೇಕು, ಮೇಲ್ ಬೆಳಿಬಾರ್ದು ಅಂತ?
ಅಂದ್ರೆ ಸೈಡ್ ಜಾಸ್ತಿ ಬೆಳೆದ್ರೆ ನಮಗೆ ಹಾರ್ವೆಸ್ಟಿಂಗ್ ಈಸಿ ಇರ್ತದೆ ಒಂದು.
ಈಸಿ.
ಎರಡನೇದು ನಮಗೆ ಭೂಮಿ ಎಲ್ಲ ಕವರ್ ಆಗ್ಬಿಡ್ತದೆ.
ಹಾ ಹಾ.
ಈ ನನ್ನ ಭೂಮಿನಲ್ಲಿ ಅಂತ ಕವರಾಗ ಅಂತ ಇದಿಲ್ಲ. ಕಾರಣ ಏನಂದ್ರೆ ಎಲ್ಲಾ ಕಡೆ ನಮ್ದು ಯಾವ್ದೋ ಒಂದಿದೆ. ಒನ್ಲಿ ದೊಡ್ಡ ತೆಂಗಿನ ಮರ ಸುತ್ತು ಮಾತ್ರ ಒಂದ್ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ವಿ. ಯಾಕಂದ್ರೆ ಆ ಮಟ್ಗರಿ ಬಿದ್ರೆ ಅದು ಆ ಇರೋ ಗಿಡಗಳು ಎಫೆಕ್ಟ್ ಆಗೋದ್ ಬೇಡ ಅಂತ ಹೇಳಿ. ಅದ್ರಲ್ಲಿ ಏನಿತ್ತಂದ್ರೆ ನಿನ್ನ ತನಕ ಇಲ್ಲಿ ಬಾಳೆ ಇರೋದು ಫುಲ್ ನೆಳ್ಳಿರೋದು ಆ ಕಡೆಗೆ ಈ ಕಡೆಗೆಲ್ಲ.
ಇದು ಅರೇಬಿಕ್ ಕಾಫಿನ?
ಇದು ಅರೇಬಿಕಾ, ಹಾ, ಇದು ರೋಬಸ್ಟ್ರಾ.
ಅರೇಬಿಕನ ರೋಬಸ್ಟಾ ಅದ?
ಹಾ, ರೋಬಸ್ಟ್ರಾ. ಇದು ಏನ್ ಮಾಡಿದ್ವಿ ಅಂದ್ರೆ ನಾವು ಮೊದಲು ಇದು ಎಕ್ಸ್ಪೀರಿಯನ್ಸ್ ಇಲ್ವಲ್ಲ ನಮ್ಗೆ, ಇದು ಒಂದ್ ಸ್ವಲ್ಪ ಜಾಸ್ತಿ ಹೈಟ್ ಬೆಳೆಸ್ಬಿಟ್ಟಿದ್ವಿ.
ಹಾಂ. ಹ್ಮ್ ಹ್ಮ್ ಹ್ಮ್.
ಇದನ್ನ ಈಗ ಏನ್ ಮಾಡ್ತಾ ಇದೀವಿ ಅಂದ್ರೆ ಇದು ಒಂದು ಸ್ಯಾಂಪಲ್ಗೆ ಹಾಕಿ ಬೆಂಡ್ ಮಾಡಿದ್ದೀನಿ
ಈ ರೋಬಸ್ಟಾಗೂ ಅರೇಬಿಕ್ಗೂ ಏನು ವ್ಯತ್ಯಾಸ ಸರ್?
ಸರ್. ಕಾಫಿನಲ್ಲಿ ಇದು ಹಳೆ ಜಾತಿ.
ಹಾಂ ಹಾಂ ಹಾಂ.
ಈಗ ರೋಬಸ್ಟಾದಲ್ಲಿ ಬಹಳಷ್ಟು ತಳಿಗಳು ಬಂದವೆ, ಅರೇಬಿಕಾದಲ್ಲಿನೂ ಬಹಳಷ್ಟು ತಳಿಗಳು ಬಂದವೆ.
ಹ್ಮ್. ಡಿಮ್ಯಾಂಡ್ ಯಾವ್ದಕ್ಕೆ ಜಾಸ್ತಿ ಇದೆ ಸರ್?
ಡಿಮ್ಯಾಂಡು ಇದಕ್ಕೆ ಇದೆ ಸರ್, ಅರೇಬಿಕಾಕ್ಕೆ ಇದೆ.
ಅರೇಬಿಕ್ಗೆ. ಹಾಂ ಹಾಂ.
ಅಂದ್ರೆ ಇದು ಎಲ್ಲಾ ಏರಿಯಾದಲ್ಲಿನೂ ಬೆಳಿಬೋದು,
ಹ್ಮ್ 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 ಹ್ಮ್.
ಅದೂ ಮರ ಆಗ್ತತೆ.
ಹಾಂ ಹಾಂ.
ಆದ್ರೆ ನಾವು ಅಷ್ಟೊಂದು ಅದ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ. ಆದ್ರೆ ನನ್ನ ಪ್ರಕಾರ ಈ 5 ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಾತ್ರನೇ ನಾನು ಪ್ರತಿಯೊಂದು ನಾನು ಹೇಳ್ತೀನಿ. ಅದೇ ಒಂದೇನಂದ್ರೆ ಬಾಕಿದವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಏನಿದೆ ಗೊತ್ತಿಲ್ಲ ನನಗೆ, ಇನ್ನೊಬ್ಬರ ನೋಡಿ ನಾನು ಹೇಳಲ್ಲ, ನನ್ನ ತೋಟನೇ ನಾನು ಹೇಳೋದು.
ಇವಾಗ ನೀವು ಸ್ಟಾರ್ಟಿಂಗ್
ನೀವು ಪ್ರೂನಿಂಗ್ ಮಾಡ್ತೀರಾ ಸರ್ ಅದೆಲ್ಲ?
ಸ್ಪ್ರೂನಿಂಗ್ ಏನು ಮಾಡಲ್ಲಮ್ಮ, ಈ ಹೈಟ್ ಬೆಳೆದಿರೋದು ಮಾತ್ರ ಕಟ್ ಮಾಡ್ಬೇಕು.
ಮೇಲ್ಗಡೆ ಟಾಪ್ ಕಟ್ ಮಾಡ್ಕೊಳ್ತೀರ ತುದಿನ, ಜಾಸ್ತಿ ಹೈಟ್ ಹೋಗ್ದಂಗೆ.
ಹಾ, ತುದಿ ಕಟ್ ಮಾಡ್ತೀವಿ ಅಂದ್ರೆ ಮ್ಯಾಲಕ್ ಬೆಳೆಯೋದು ಬೇಡ ಅಂತ, ಸೈಡ್ಗೆಲ್ಲ ಬೆಳಿಬೇಕು.
ಹಾಂ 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 ಹಾಂ. ಛತ್ರಿ ಆಕಾರದಲ್ಲಿ ಕೆನಪಿ ಬರಲಿ ಅಂತ.
ಹಾ, ಅಲ್ಲ, ಇದು ಏನಾಗ್ತದೆ ಅಂದ್ರೆ ನಮ್ಗೆ ಕೊಯ್ಯಕ್ಕೆ ಹಾರ್ವೆಸ್ಟಿಂಗ್ ಕರೆಕ್ಟ್ ಆಗಿರ್ಬೇಕು, ಕೈ ಗಿಡಕ ತನಕನೇ ಮಾಡೋಣ.
ಹಾರ್ವೆಸ್ಟಿಂಗ್ ಕರೆಕ್ಟ್. ಹ್ಮ್
ನಾನು ಯಾಕೆ ಜಾಸ್ತಿ ಬೆಳೆಸ್ತಾ ಇಲ್ಲ ಅಂದ್ರೆ, ಈ ನೋಡಿ, ಈಗ ನಾನು 7.5 ಅಡಿ ಹಾಕಿದ್ದೀನಿ ಒಂದೊಂದು ಗಿಡಕ್ಕೆ, ಆಲ್ರೆಡಿ ಆ ಗಿಡಗಳು ಹತ್ರ ಹತ್ರ ಆಗ್ಬಿಟ್ಟಿದಾವೆ
ಹ್ಮ್ ಹ್ಮ್. ನೀವು ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದ್ರಿ ಸರ್ ಗಿಡಗಳನ್ನ ಇಲ್ಲಿ?
ಸರ್.
ಈಗ ತೆಂಗು, ಅಡಿಕೆ, ಬಾಳೆ, ಕಾಫಿ, ಏಲಕ್ಕಿ ಎಲ್ಲ ಹಾಕಿದಿರಿ.
ನಾನು ಹೌದು
ಆದ್ರೆ ಅಲೈನ್ಮೆಂಟ್ ಯಾವ ತರ ಮಾಡಿದ್ರಿ? ಡಿಸ್ಟೆನ್ಸ್ ಹೆಂಗ್ ಕೊಟ್ಟಿದ್ದೀರಿ?
ಸರ್, ನಾನು ಡಿಸ್ಟೆನ್ಸ್ ಕೊಡ್ಬೇಕಾಗಿರೋದು ಹೆಂಗ್ ಮಾಡ್ಕೊಂಡಿದೀನಿ ಅಂದ್ರೆ, ಮೊದಲು ತೆಂಗಿನ ಮರ ದೊಡ್ಡ ಇರೋದ್ರಿಂದ 30 ಅಡಿಗೆ ತೆಂಗಿನ ಮರ ಇದ್ವು.
ಹ್ಮ್. ಹಾ. ಹ್ಮ್.
ಅದಕ್ಕೆ ಮಧ್ಯದಲ್ಲಿ ನಾಲ್ಕು ಮಧ್ಯದಲ್ಲಿ ಒಂದು ತೆಂಗಿನ ಗಿಡ ಹಾಕಿದ್ದೀನಿ.
ಹಾ ಹಾ
ಆ ತೆಂಗಿನ ಗಿಡ ಲೈನಲ್ಲೇ 30 ಅಡಿಗೊಂದು 30 ಅಡಿಗೊಂದು ಮತ್ತೆ ಎಲ್ಲ ತೆಂಗಿನ ಗಿಡ ಬಂದವೆ.
ಹಾ.
ಆ ತೆಂಗಿನ ಗಿಡಕ್ಕೆ ಹೊಸ ತೆಂಗಿನ ಗಿಡಕ್ಕೆ ಹಳೆ ತೆಂಗಿನ ಗಿಡಕ್ಕೆ ಮಧ್ಯದಲ್ಲಿ ಒಂದು ಅಡಿಕೆ ಲೈನ್ ಹಾಕಿದ್ದೀನಿ.
ಹ್ಮ್. ಹಾ ಹಾ ಹಾ. ಅಂದ್ರೆ 15.
15 ಅಡಿನಲ್ಲಿ 7.5 ಅಡಿ ಬರ್ತದೆ.
ಹಾ.
ಆ 7.5 ಅಡಿನಲ್ಲಿ ಏನ್ ಮಾಡಿದೀನಿ ನಾನು, ಗಿಡದಿಂದ ಈ ತೆಂಗಿನ ಮರಕ್ಕೆ ಆ ತೆಂಗಿನ ಮರಕ್ಕೆ ಜಿಗ್ಜಾಗಲ್ಲಿ ಇರೋದ್ರಿಂದ ಸೆಂಟ್ರ್ ಬರಂಗ್ ಮಾಡಿ ಹಾಕೊಂಡಿದ್ದೀನಿ.
ಹ್ಮ್. ಓ, ಜಿಗ್ಜಾಗಲ್ಲಿ ಮಾಡ್ಕೊಂಡಿದ್ರ ತೆಂಗಿನ ಸಸಿಗಳು?
ಹಾ, ಸಸಿನ ಮೊದಲು ಮಾಡುವಾಗ ಜಿಗ್ಜಾಗ್ ಮಾಡಿಲ್ಲ, ಮೊದಲು ಇರೋ ಗಿಡಗಳಿಗೆ ಮಧ್ಯದಲ್ಲಿ ಹಾಕಿರೋದ್ರಿಂದ ಅದು ಜಿಗ್ಜಾಗ್ ಆಯ್ತು.
ಹಾ ಹಾ. ಫಸ್ಟ್ ನೀವು ಪರ್ಚೇಸ್ ಮಾಡುವಾಗ್ಲೇನೆ ಹಳೆ ತೋಟ ಇತ್ತು.
ಹಾ, ದೊಡ್ಡ ತೆಂಗಿನ ಮರ ಇದ್ದು. ಹಾ, ಇತ್ತು ಇತ್ತು ಇತ್ತು.
ನೀವು ಪರ್ಚೇಸ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಇದು 4.5 ವರ್ಷ.
4.5 ವರ್ಷ.
ಹಾ,
4.5 ವರ್ಷದಲ್ಲಿ ನೀವು ತಗೊಂಡ್ಮೇಲೆ ಮೊದ್ಲು ಹೆಂಗಿತ್ತು, ಈಗ ಹೆಂಗ್ ಮಾಡಿದ್ರಿ ಸರ್?
ಇದು ಏನಂದ್ರೆ ನಾನು ಆವತ್ತಿನ ಫೋಟೋಗಳು ಇಟ್ಕೊಂಡಿಲ್ಲ.
ಹ್ಮ್. ಅಲ್ಲಲ್ಲ, ಹೇಳಿ ಯಾವ ತರ ಇತ್ತು ಅಂತ.
ಆವತ್ತೇನಂದ್ರೆ ಕಬ್ಬ ಅಲ್ಲ, ಕಬ್ಬ ಹಾಕಿ ಬೆಂಕಿ ಹಾಕ್ತಾ ಇದ್ರು. ಈ ತೆಂಗಿನ ಗಿಡ ಎಲ್ಲ ಬೆಂದೋಗ್ಬಿಟ್ಟು 2 ಗರಿ 3 ಗರಿ ಹಿಂಗಿದ್ದು ನಾವು ತಗೊಂಡಾಗ.
ಹ್ಮ್ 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 ಹ್ಮ್.
ಅದರಿಂದ ನಾವು ಇದನ್ನೇನು ಇದೇ ತರ ಇದೆ ಅಂತ ಹೇಳಕ್ ಆಗ್ತಾ ಇಲ್ಲ. ಪಾಪ ಇಲ್ಲ, ಕಬ್ಬು, ಬರೇ ಕಬ್ಬು.
ಅಲ್ಲಲ್ಲ, ಅವ್ರು ಯಾವ ಬೆಳೆ ಹಾಕಿದ್ರು ಅವಾಗ? ಬರೀ ಕಬ್ಬು,
ಈ ಅವ್ರು ಏನಂದ್ರೆ
ತೋಟಗಾರಿಕೆ ಬೆಳೆಯಾಗಿ ಬರೀ ತೆಂಗು ಮಾತ್ರ ಹಾಕಿದ್ರು.
ತೆಂಗು ಮಾತ್ರ ಇತ್ತು.
ಹಾ.
ಇದು ಅವರು ಕಬ್ಬು ಹಾಕಿ ರಾಸಾಯನಿಕ ವಿಪರೀತ ಯೂಸ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅದಕ್ಕೆ ಕಬ್ಬಿಗೆ ಹಾಕದೇ ರಸಾಯನ, ಅದರಲ್ಲಿ ಅವರು ಇನ್ನೂ ಜಾಸ್ತಿ ಯೂಸ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಾನು ರಸಾಯನ ಮುಕ್ತ ಆಗ್ಬೇಕು ಅಂತ ಹೇಳಿ ಬಂದಿಲ್ಲಂದಾನೆ ನಾನು ಬಂದ್ ಮಾಡಿಬಿಟ್ಟಿದ್ದೆ.
ಹ್ಮ್ ಹ್ಮ್
ಅವ್ರು ತಂದಿರೋದು ಇನ್ನೂ 4-5 ಮೂಟೆ ಯೂರಿಯಾ ಇದ್ರೆ ಪಕ್ಕದ ಹಳ್ಳಿಯವರು ಕೊಟ್ಬಿಟ್ಟೆ ನಾನು ಯೂಸ್ ಮಾಡಲ್ಲ ಅಂತ ಹೇಳಿ.
ಹ್ಮ್ ಹ್ಮ್. ಅದಾದ್ಮೇಲೆ ಯಾವ ರೀತಿ ಯಾವ ಗಿಡಗಳು ಹಾಕಿದ್ರಿ, ಹೆಂಗ್ ಮಾಡಿದ್ರಿ ಸರ್?
ಸರ್, ಈಗ ಇದಾದ್ಮೇಲೆ ಇದು ಹಾಕಿದ್ದೀನಿ, ಅಡಿಕೆ ಹಾಕಿದ್ದೀನಿ.
ಹಾ, ಅಡಿಕೆ ಹಾಕೊಂಡ್ರಿ. ಹಾ ಹಾ, 15 ಅಡಿಗೆ ಒಂದು ಅಡಿಕೆ ಹಾಕೊಂಡಿದ್ರಿ.
15 ಅಡಿಗೆ ಒಂದು ಬಂತು ಅಡಿಕೆ. ಆ ಅಡಿಕೆ ಮಧ್ಯದಲ್ಲಿ ಒಂದು ತೆಂಗು ಹಾಕಿದ್ದೀನಿ.
ಅಡಿಕೆ ಮಧ್ಯದಲ್ಲಿ ಒಂದು ತೆಂಗು ಹಾಕೊಂಡಿದ್ರಿ.
ಆ ತೆಂಗು ಗುಂಪು ಬಾಳೆ ಮಾಡಿದ್ದೀನಿ.
ಹಾ ಹಾ.
ಅದೇ ತೆಂಗಲ್ಲ, ಬಾಳೆ ಬಾಳೆ.
ಬಾಳೆ ಬಾಳೆಗಳು. ಹಾ.
ಆ ಬಾಳೆ ಗುಂಪು ಬಾಳೆ ಮಾಡಿದ್ದೀನಿ. ಒಂದೊಂದರಲ್ಲಿ 5 6 ಬಿಟ್ಟಿದ್ದೀನಿ.
ಹ್ಮ್
5 6 ಬಿಟ್ಟು ಆ 5 6ರಲ್ಲಿ ನಾನು 5 ಗೊನೆ ತಗೊಂತ ಇದ್ದೆ.
ಹ್ಮ್
ಹ್ಮ್
ಹ್ಮ್ ಹ್ಮ್ ಹ್ಮ್
ಕಂಟಿನ್ಯೂ ನನಗೆ ಬಾಳೆ ಇರಬೇಕು.
ಹ್ಮ್
ಆಮೇಲೆ ತಿಂಗಳಿಗೊಂದು ಬಿಡ್ತಾ ಇದ್ದೆ.
ಹ್ಮ್ ಹ್ಮ್.
ಇವು ಸೀಸನ್ ಅಲ್ಲಿ ಬರುವಾಗ ಅದ್ರಲ್ಲಿ ಆಯ್ಕೆ ಮಾಡ್ಕೊಂತ ಇದ್ದೆ. ಇದು ಬಿಟ್ರೆ ನನಗೆ ಒಳ್ಳೇದ, ಇದು ಬಿಟ್ರೆ ಒಳ್ಳೇದ, ಇವು ನೋಡ್ಕೊಂಡು ಇದರಲ್ಲಿ ಯಾವುದು ನನಗೆ ದೃಢವಾಗಿ ಕಾಣ್ತತೋ ಅದು ಬಿಟ್ಕೊಂತ ಇದ್ದೆ.
ಹ್ಮ್
ಹಾ, ಇನ್ನು ಮಿಕ್ಕಿದ್ದನ್ನ ಕಟ್.
ಮಿಕ್ಕಿದ್ದು ಕಟ್ ಮಾಡ್ತಾ ಇದ್ದೆ.
ಹಾ.
ಹ್ಮ್
ಕಟ್ ಮಾಡಿದ್ರೆ ಅದು ಗೊಬ್ಬರ ಆಯ್ತು. ನಮ್ಮ ಜೀವಾಮೃತಕ್ಕೆ ಹಾಕಿದ ತಕ್ಷಣ ಹಿಂದೆನೆ ಅದು ಗೊಬ್ಬರ ಆಗೋದು.
ಹಾ.
100 ಕೋಳಿ ಬಿಟ್ಟಿದ್ದೀನಿ,
ಹ್ಮ್.
ಹ್ಮ್. ನಾಟಿ ಕೋಳಿನ ಸರ್?
ನಾಟಿ ಕೋಳಿ ಫ್ರೀ ಆಗೇ ಬಿಟ್ಟಿದ್ದೀನಿ.
ಫ್ರೀಯಾಗಿ ಬಿಟ್ಟಿರ್ತಾರೆ. ಹಾ.
ಅವು ಏನಾಗ್ತವೆ, ಕೆದಕ್ತಾ ಇರ್ತವೆ.
ಹ್ಮ್
ಎಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಇರ್ತತೋ ಅದನ್ನ ಕೆದಕ್ತಾ ಇರ್ತವೆ, ಜಲ್ದಿ ಗೊಬ್ಬರ ಆಗ್ಬಿಡ್ತದೆ, ಭೂಮಿ ಕನ್ವರ್ಟು ಆಗ್ಬಿಡ್ತತೆ, ಅದ್ರ ಇಕ್ಕಿನೂ ಅಲ್ಲೇ ಬೀಳ್ತತೆ.
ಹ್ಮ್ ಹ್ಮ್. ಹೌದು. ಹ್ಮ್.
ಇದು ನಾವು ನಮ್ಮ ತಿರಿನಲ್ಲಿ ನಾವು ಮಾಡ್ತಾ ಇರೋದು ಮಾಡಿದ್ವಿ.
ಕೋಳಿಗಳು ಆಮೇಲೆ ಮೊಟ್ಟೆ ಇಡಕ್ಕೆ ಅಲ್ಲಿ ಎಲ್ಲಾದ್ರೂ ಅದರ
ಇಲ್ಲ ಇಲ್ಲ, ಅವೆಲ್ಲ ಸಾಯಂಕಾಲ ಆದ್ರೆ ಮತ್ತೆ ಶೆಡ್ ಒಳಗಡೆ ಬಂದ್ಬಿಡವು.
ಒಳಗೆ ಬರುತ್ತೆ, ಅಲ್ಲೆಲ್ಲ ಎಲ್ಲೆಲ್ಲೋ ಇಡಲ್ಲ.
ಇಲ್ಲ ಇಲ್ಲ ಇಲ್ಲ, ಇಟ್ಟಿದ್ರೇನು ನಮ್ಮ ಕಾಂಪೌಂಡ್ ಒಳಗಡೆನೆ ಇರ್ತವೆ. ನಾವೆನ್ನೋ ಆ ಕಡೆ ಈ ಕಡೆ ತಿರುಗುವಾಗ ಕಾಣ್ತವೆ, ತಗೊಂಡ್ಬರ್ತಾ ಇದ್ವಿ.
ಹಾ.
ಆ ತರ ಏನಿರಲಿಲ್ಲ.
ಹಾ.
ಈಗ ನೀವು ಮಾಡಿರೋದು ರಾಸಾಯನಿಕ ಮುಕ್ತ ಕೃಷಿನ ಸರ್?
ಹೌದು ಸರ್,
ನೀವು ಅದರಲ್ಲಿ ಸಾವಯವ ಪದ್ಧತಿ ಇದೆ, ಮತ್ತೆ ಸುಭಾಷ್ ಪಾಳೇಕರ್ ಈ ಪದ್ಧತಿ ಇದೆ, ಬೇರೆ ಬೇರೆ ತರ ಎಲ್ಲ ಇವೆಲ್ಲ ಇದ್ದಿತ್ತೆ.
ಇದು 99% ಸುಭಾಷ್ ಪಾಲೇಕರ್ ಪದ್ಧತಿನೇ ಇದು.
ಹಾ ಹಾ.
ಆದ್ರೆ ಅದಕ್ಕೆ ಇನ್ನೊಂದ್ ಸ್ವಲ್ಪ ನಾವು ಜೋಡಿಸ್ಕೊಂಡಿರೋದೇನಂದ್ರೆ, ಅವ್ರು 5 ಲೇಯರ್ ಮಾಡೆಲ್ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಈಗ ನೋಡಿ, ತೆಂಗಿದೆ, ಅಡಿಕೆ ಇದೆ, ಅಡಿಕೆ ಮಧ್ಯದಲ್ಲಿ ನಾವು ಬಾಳೆ ಹಾಕೊಂಡಿದ್ವಿ.
ಹ್ಮ್
ಈಗ ಅವರು ತೆಂಗು ತೆಂಗು ಮಧ್ಯದಲ್ಲಿ ನಾನು ಜಾಯಿಕಾಯಿ ಹಾಕಿದ್ದೀನಿ.
ಹ್ಮ್.
ಇದು ಜಾಯಿಕಾಯಿ ಗಿಡ.
ಹ್ಮ್.
ಇದು
ಇದೇನಂದ್ರೆ ಮೊದಲು ನಿಂಬೆ ಗಿಡ ಹಾಕಿದ್ದೆ ಇದರಲ್ಲಿ.
ಜಾಯ್ಕಾಯಿ ಗಿಡನ ಸರ್ ಇದು?
ಜಾಯಿಕಾಯಿ ಗಿಡ ದೊಡ್ಡ ಗಿಡಗಳೇ ತೋರಿಸ್ತೀನಿ ನಿಮ್ಗೆ.
ಹಾ ಹಾ.
ಈ 2 ಪ್ಲಾಟ್ ಅಲ್ಲಿ ಏನ್ ಮಾಡಿದೀನಿ ಅಂದ್ರೆ,
ಹ್ಮ್
ನಿಂಬೆ ಹಾಕಿದ್ದೆ. ಈ ನಿಂಬೆ ಗಿಡ ನೆಳ್ಳಿಗೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಲಾಸ್ಟ್ 3 months back ತೆಗೆದುಬಿಟ್ಟು ಈ ಜಾಯ್ಕಾಯಿ ಹಾಕಿದ್ದೀನಿ. ಈ ಕಾರಣ ಏನಂದ್ರೆ ನಮಗೆ ನಿಂಬೆ ಬರಲ್ಲ ಇಲ್ಲಿ, ಗುರ್ತಾಯ್ತು. ಈಗ ನೆಳ್ಳು ಬರಲ್ಲ, ಅದು ಬಿಸಿಲು ಬೇಕು ಅದಕ್ಕೆ.
ಬಿಸಿಲು ಬೇಕು, ಬಿಸಿಲು.
ಅದಕ್ಕೆ ಒಂದು 80% ತನಕ ಬಿಸಿಲು ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ನಾವು ಬಿಸಿಲು ಕೊಡಕ್ ಆಗಲ್ಲ ಇಲ್ಲಿ. ತೆಗೆದುಬಿಟ್ಟು ಇದು ಹಾಕಿದ್ದೀನಿ. ಇನ್ನು ನಮಗೆ ಮನೆಗೆ ಬೇಕಾದಷ್ಟು ಮಾತ್ರ ಒಂದೆರಡು ಗಿಡ ಇಟ್ಕೊಂಡಿದ್ವಿ, ಮಿಕ್ಕಿದ್ದೆಲ್ಲ ತೆಗೆದುಬಿಟ್ಟಿದ್ವಿ.
ಒಟ್ನಲ್ಲಿ ನೀವು 5 ಲೇಯರ್ ಅರೇಂಜ್ಮೆಂಟ್ ಪ್ರಕಾರ ಏನೋ
5 ಲೇನ್ ಅಂತ ಮಾಡಿಲ್ಲ, ನನ್ ಭೂಮಿಗೆ ಗ್ಯಾಪ್ ಇರಬಾರ್ದು ಇಲ್ಲಿ.
ಹಾಂ ಗ್ಯಾಪ್ ಇರಬಾರ್ದು.
ಇದ್ರ ಮಧ್ಯದಲ್ಲಿ ಈಗ ನೋಡಿ ಗೆಣಸು ಹಾಕಿದ್ವಿ,
ಹ್ಮ್ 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 ಹ್ಮ್
ಈ ಮೊನ್ನೆ ಕ್ಲೀನ್ ಮಾಡಿದ್ವಿ.
ಹ್ಮ್
ಇದೇನಾಗ್ತದೆ, ಇನ್ನೊಂದು 3 ತಿಂಗಳಿಗೆ ನಿಮ್ಗೆ ಫುಲ್ ಎಲ್ಲ ಕವರ್ ಆಗಿ ನೀವು ಕಾಲಿಡಕ್ ಜಾಗ ಇರಲ್ಲ.
ಹ್ಮ್ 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 ಹ್ಮ್
ಇದೇನ್ ಮಾಡ್ತೀವಿ, ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆದಾಗ ಒಂದ್ ಸತಿ ಕ್ಲೀನ್ ಮಾಡಿಬಿಟ್ಟು ತೆಂಗಿನ ಗಿಡಗಳಿಗೆ ಹಾಕ್ತೀವಿ.
ಹ್ಮ್
ಎಲ್ಲ ಏನ್ ವೇಸ್ಟ್ ಇರ್ತದೆ ಎಲ್ಲ ತೆಂಗಿನ ಗಿಡ ಸುತ್ತು ಹಾಕ್ತೀವಿ. ನೆಕ್ಸ್ಟ್ ಅಕ್ಟೋಬರ್ ಆದ್ಮೇಲೆ ಕ್ಲೀನ್ ಮಾಡುವಾಗ ಚಿಕ್ಕ ಗಿಡಗಳಿಗೆ ಹಾಕ್ತೀವಿ
ಏನು ವೇಸ್ಟ್?
ವೇಸ್ಟ್ನ. ಕಾರಣ ಏನಂದ್ರೆ ಈ ಚಿಕ್ಕ ಗಿಡಗಳಲ್ಲಿ ಈಗ ನಾವು ಹಾರ್ವೆಸ್ಟ್ ಮಾಡಕ್ ಹೋಗ್ತೀವಿ, ಇವು ಮಳೆಗಾಲ ಬೆಳೆಗಳೆಲ್ಲ.
ಹ್ಮ್.
ಅದರಿಂದ ಆ ಗಿಡಗಳಿಗೆ ಬೇಸಿಗೆನಲ್ಲಿ ಹಾಕ್ತೀವಿ, ಈ ಗಿಡಗಳಿಗೆ ಈಗ ಹಾಕ್ತೀವಿ. ಎರಡೇ ಸತಿ ಕ್ಲೀನ್ ಮಾಡ್ತೀವಿ.
ಇಲ್ಲಿ ಒಟ್ಟು ಎಷ್ಟು ಎಕರೆ ಪ್ರದೇಶ ಇದೆ ಸರ್?
ಇಲ್ಲಿ 4 ಎಕರೆ ಇದೆ ಸರ್. ಈ
4 ಎಕರೆಯಲ್ಲಿ ಎಷ್ಟು ತೆಂಗು ಹಾಕಿದ್ರಿ ಸರ್?
4 ಎಕರೆದಲ್ಲಿ ನನಗೆ 290 ತೆಂಗಿದಾವೆ.
290 ತೆಂಗು.
ಹಾ, ಅಡಿಕೆ ಒಂದು 650ರಿಂದ 700 ಗಿಡ ಇರ್ತವೆ.
ಅಡಿಕೆ ಎಷ್ಟು ಹಾಕಿದ್ರಿ ಸರ್? 700 ಗಿಡ ಇದೆ. ಕಾಫಿ ಎಷ್ಟು ಹಾಕಿದ್ರಿ ಸರ್?
ಕಾಫಿ ಒಂದು 600ರಿಂದ 650 ಗಿಡ ಇರ್ತವೆ.
ಹಾಂ
ಅದರಲ್ಲಿ ಈಗ ಹೋಗಿದ್ದೆಲ್ಲ ಹಾಕ್ತಾನೆ ಇರ್ತವೆ ಅಲ್ವಾ, ಅದರಿಂದ ಈಗ ಮತ್ತೆ ಹೊಸದಾಗಿ ಹಾಕಿದ್ದೀನಿ ಒಂದು 500 ಗಿಡ.
ಹಾಂ. ಗುಂಪು ಬಾಳೆ ಅಂದಾಜು ಎಷ್ಟಿರ್ಬೋದು ಸರ್?
ಗುಂಪು ಬಾಳೆ ಈಗ ಗುಂಪು ಬಾಳೆನಲ್ಲಿ ತೆಗೆದು ಬಿಟ್ಟಿದೀವಿ ಸರ್. ಈಗ ಈ ಬಾಳೆ ತೆಗೆದ್ಬಿಟ್ಟು ಅಂದ್ರೆ ಆ ಬಾಳೆ ಪಕ್ಕದಲ್ಲಿ ಒಂದು ಅಡಿಕೆ ಹಾಕಿದ್ದೀನಿ ಈಗ, ಅದರಿಂದ ಅಡಿಕೆ ಜಾಸ್ತಿ ಅದು.
ಹಾಂ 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 ಹಾಂ.
ಈಗ ಅದು ಏನಕ್ಕೆ ಅಡಿಕೆ ಹಾಕಿದ್ರೆ ಅಂದ್ರೆ ಮೇಲಕ್ಕೆ ಹೋಗಿದ್ಮೇಲೆ ಕೆಳಗಡೆ ಬಾಳೆ ಮತ್ತೆ ಬೆಳೆಯೋಣ ಅಂತ.
ಈಗ ಎಲ್ಲ ಪ್ರತಿ ತೆಂಗು ನೀವು ಮೆಣಸು ಹಬ್ಸಿದಿರಾ ಸರ್?
ದೊಡ್ಡ ಗಿಡಗಳಿಗೆಲ್ಲ ಹಬ್ಸಿದ್ದೀನಿ.
ದೊಡ್ಡ ಗಿಡಗಳಿಗೆಲ್ಲ ಹಬ್ಸಿದ್ದೀರಾ?
ಹಾ, ಚಿಕ್ಕವಕ್ಕೆಲ್ಲ ನಿನ್ನೆ ಮೊನ್ನೆಯಿಂದ ಹಾಕ್ತಾ ಇದ್ವಿ.
ಹ್ಞೂ. ಹಾಂ ಹಾಂ ಹಾಂ.
ಈ ಚಿಕ್ಕ ಗಿಡಗಳಿಗೆಲ್ಲ ನಿನ್ನೆ ಹಾಕಿದ್ವಿ, ಪ್ರತಿಯೊಂದಕ್ಕೂ ಒಂದೊಂದು ಹಾಕಿದ್ವಿ.
ಸರ್, ಈ ಮೆಣಸು ಯಾವುದು? ಪಣಿಯೂರು ಒಂದಾ ಇದು?
ಪನ್ನೀರ್ ಒಂದು ಈಗ ನೋಡಿ ಚಿಕ್ಕವಕ್ಕೆ ನಿನ್ನೆ ಹಾಕಿದ್ವಿ.
ಹಾಂ. ಎಲ್ಲಿ ತಂದ್ರಿ ಸರ್ ಪಣಿಯೂರು ಒಂದಿದು?
ಹಾ, ಇದು ಶಿವಮೊಗ್ಗದಲ್ಲಿ ತಂದಿದ್ವಿ.
ಪಣಿಯೂರು ಒಂದು ಎಲ್ಲಿ ತಂದ್ರಿ? ಶಿವಮೊಗ್ಗ,
ಶಿವಮೊಗ್ಗ ಅಂದ್ರೆ ಸಾಗರ್.
ಸಾಗರ್.
ಹ್ಮ್, ಈ ಮಸಾಲ ಐಟಮ್ಸ್ ಎಲ್ಲ ಅಲ್ಲಿಂದಾನೇ ತಂದಿದ್ದೆ ನಾನು.
ಹಾಂ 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 ಹಾಂ. ಈ ಏಲಕ್ಕಿ ಹಾಕಿದಿರಲ್ಲ ಸರ್, ಅದು ಇದು ಯಾವ ಗೋಲ್ಡ್ ಸರ್ ಅದು?
ಜಾಯಿಕಾಯಿ ಅಲ್ಲೇ ತಂದೆ. ಹಾ, ನೆಲ್ಲಾಳಿ ಗೋಲ್ಡ್ ಒಂದು 200 ಗಿಡ ಇದಾವೆ.
ಕಲ್ಯಾಣಿ ಗೋಲ್ಡ್. ಹಾಂ ಹಾಂ
ನಾಟಿ ಅಂದ್ರೆ ನಾನು ಸಕಲೇಶ್ಪುರದಲ್ಲಿ ಒಂದು 200 ಗಿಡ ತಂದು ಹಾಕಿದ್ದೆ.
ಹಾಂ ಹಾಂ.
400ರಿಂದ 500 ಗಿಡ ನಮ್ಮಲ್ಲಿ ಏಲಕ್ಕಿ ಇದೆ.
ಹ್ಞೂ
ಸರ್, ಕೋಕೋ ಹೆಂಗೆ ಈಗ?
ಕೋಕೋ ಒಂದು 4 ಗಿಡ ಸ್ಯಾಂಪಿಲ್ ಹಾಕಿದ್ದೀನಿ ಈ ಸರ್.
ಓಕೆ, ಇನ್ಕಮ್ ಬರ್ತಾ ಸ್ಟಾರ್ಟ್ ಆಗಿದೆಯಾ?
ಇಲ್ಲ, ಮನೆಗೆ ತಿನ್ನಕ್ಕೆ ಅಂತ ಹಾಕಿರೋದು. ನಮ್ಮ ಮಕ್ಕಳ ಚಾಕ್ಲೇಟ್ ನಾವೇ ಮಾಡೋಣ, ಅಂಗಡಿಯಿಂದ ತರೋದು ಬೇಡ, ಯಾವುದು ನಾವು ಹೊರಗಡೆ ತರಬಾರ್ದು ಅನ್ನೋದು ಕಾನ್ಸೆಪ್ಟ್ ಅಲ್ವಾ, ಅದಕ್ಕೆ ಅದು ಹಾಕಿದ್ದೀನಿ.
ಹ್ಞೂ. ಇದು ಏಲಕ್ಕಿ.
ಇದು ಕೋಕೋ.
ಇದು ಕೋಕೋ.
ಕಾಫಿ.
ಅದು ಕಾಫಿ, ಇದು ಕೋಕೋ.
ಹ್ಮ್ ಹ್ಮ್
ಇದು ನೋಡಿ, ಇದು ಕಾಫಿ.
ಹ್ಮ್ ಕಾಫಿ.
ಈ ತರ ಗಿಡಗಳಿದ್ರೆ ಒತ್ತಾಗಿದೆ, ಬೆಳೆ ಬರಲ್ಲ ಅಂತಾರೆ.
ಹ್ಮ್
ನೋಡಿ ಕಾಫಿ ಎಷ್ಟು ಯಾವ ತರ ಇದೆ,
ಚೆನ್ನಾಗಿ ಬಂದಿದೆ. ಇಳುವರಿನೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ.
ಅದನ್ನೇ ನಾನು ಹೇಳ್ತಾ ಇರೋದು.
ಇಳುವರಿ ತಾನೇ ಎಷ್ಟು ಚೆನ್ನಾಗಿ ಬಂದಿದೆ.
ಮನುಷ್ಯನಿಗೆ ಬೇಕಾಗಿರೋದು ಇಳುವರಿ ತಾನೆ.
ಹಾ ಹೌದೌದು.
ಇಳುವರಿನೂ ಇರಬೇಕು, ಬಯೋಮಾಸ್ ಇರ್ಬೇಕಲ್ಲಿ.
ಹಾ
ನೀವು ಏನ್ ಮಾಡಿದ್ರೇನು ಒಂದು ತೊಂದರೆ ಇರಬಾರ್ದು. ನನ್ನ ಬಾಳೆ ಗಿಡ ಬಿದ್ದೋಗಿ 2 ತಿಂಗಳಾಗಿದೆ ನೋಡಿ, ಗೊನೆ ರೆಡಿ ಆಗ್ತಾ ಇದೆ.
ಹೌದು. ಪಣಿಯೂರು 1 ಏಲಕ್ಕಿ, ಇದು
ಪೆಪ್ಪರಿ ಹೋದ್ಸಲ ಎಷ್ಟು?
50 ಕಿಲೋ ಬಂತು.
ಮೆಣಸು ಪಣಿಯೂರು 1.
ಒಂದು 80ರಿಂದ 100 ಮರ ಇರ್ತವೆ. 100 ಒಂದು 50 ಕಿಲೋ ಬಂತು. ಈಗ ಏನ್ ಮಾಡಿದ್ವಿ, ಈ ಎಲ್ಲದಕ್ಕೂ ಹಾಕಿದ್ವಿ.
ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಫಿ ಅಂತೇಳಿ.
ಈಗ ಪ್ರತಿಯೊಂದು ಇದಕ್ಕೂ ಈ ಕಡೆ ಇನ್ನು 3 ಪ್ಲಾಟ್ ಹಾಕ್ಬೇಕು. ಇವತ್ತು ಹಬ್ಬ ಇರೋದ್ರಿಂದ ನಿನ್ನೆ ಇವತ್ತು ಲೇಬರ್ ಬಂದಿಲ್ಲ.
ತುಂಬಾ ಚೆನ್ನಾಗಿ ಬಿಟ್ಟಿದೆ ಕಾಫಿ.
ಮೊನ್ನೆ ಈ ಕಡೆ ಎಲ್ಲ ಆಗೋಯ್ತು, ಆ ಕಡೆ ಒಂದು ಪ್ಲಾಟ್ ಆಯ್ತು.
ನೋಡಿ ಇಲ್ಲಿ, ನೋಡಿ ಇಲ್ಲಿ
ಮಿಕ್ಕಿದ್ದು ಒಂದು 3-4 ಪ್ಲಾಟ್ ಇದಾವೆ. ಈಗ ಗಿಡ ಇಲ್ಲೇ ಇದಾವೆ, ನಾಳೆ ನಾಡ್ದ್ರಲ್ಲಿ ಹಾಕ್ಬಿಡ್ತೀವಿ.
ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಬಿಟ್ಟಿದೆ ಕಾಫಿ ಎಲ್ಲ. ನೋಡಿ ಪ್ರತಿಯೊಂದು ತಾವು ಕಾಣುತ್ತೆ.
ಅದು ಕಾಫಿ ಗಿಡ ಸರ್. ಹಾ, ಯಾವುದು ಹನುಮಾನ್ ಫಲ ಅಲ್ಲ ಸರ್, ಇದೇ ಜೈಕಾಯಿ.
ತೆಂಗು ಹಾಕೊಂಡು ಹೋಗಿದ್ದಾರೆ ಕಬ್ಬನ ಅಡಿಕೆ.
ಹಾ, ಜೈಕಾಯಿ ಇದು ಹೂವು ಬರ್ತಾ ಇದೆ ನೋಡಿ, ಸೀಸನ್ ಇದು ನಟ್ಮಗ್.
ಆಮೇಲೆ ಹಳೆ ತೆಂಗಿನ ಮರಗಳಿಗೆ ಮೆಣಸನ್ನ ಹಬ್ಸಿದ್ದಾರೆ.
ಹಾ
ನಮ್ಮವರೇನ ಅವ್ರು ಮಾಡಿದ್ದಾರೆ ಅದು ಬೆಳೆದಿದ್ರೆ
ಹಾ, ಅರಿಕ అంటే ಒಕ್ಕ, ಅರಿಕ ನಟ್ಟು.
ಮೆಣಸು ಹಳೆ ತೆಂಗಿನ ಮರಗಳಿಗೆ ಹಬ್ಸಿದ್ದಾರೆ.
ನಟ್ಮಗ್ అంటే ಜೈಜಿಕಾಯಿ, ಜಾಜಿಕಾಯಿ,
ಯಥೇಚ್ಛವಾಗಿ ಕಾಫಿ ಹಾಕಿದ್ದಾರೆ
ಜಾಪತ್ರಿ.
ಜಾಪತ್ರಿ.
ನಾನು ತೋರಿಸ್ತೀನಿ ನಿಮ್ಗೆ ಅದನ್ನು. ಕಾಯಿ ಒಣಗಿರೋ ಸಿಗ್ತವೆ, ಅದ್ರ ಮನೆಯಲ್ಲಿ ಮಾಡಿಟ್ಟಿದ್ದೀನಿ.
ನೋಡಿ. ಸ್ನೇಹಿತರೆ,
ಅಲ್ಲೊಂದು ಅಲ್ಲೊಂದು ಬಂದಿದ್ದೀವಿ ಲಾಸ್ಟ್ ಇಯರ್.
4 ಎಕರೆ ಪ್ರದೇಶದಲ್ಲಿ ಎಷ್ಟೆಲ್ಲ ಮಾಡ್ಬೋದು ಅಂತ ಇವ್ರನ್ನ ನೋಡಿ ನಾವು ಕಲಿಬೇಕಾಗುತ್ತೆ.
ಇವೆಲ್ಲ ಮಾಡಬಹುದು ಅನ್ನೋದನ್ನ ನಾವು ಬಾಯಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ.
ನೋಡಿ ಸ್ನೇಹಿತರೆ, ಕಾಫಿ ಇದು
ಮೊನ್ನೆ ನಾನು 3 ದಿನ ಪಾಲೇಕರ್ ಅವರ
ಮಂಡ್ಯ ಜಿಲ್ಲೆಯಲ್ಲಿ ಬರೋದಿಲ್ಲ ಕಾಫಿ ಅಂತ ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಕಾಫಿ, ಭಯಂಕರವಾಗಿ ಬಿಟ್ಟಿದೆ.
ಇದಕ್ಕೆ ಹೋಗಿದ್ದೆ, ವರ್ಕ್ಶಾಪ್ಗೆ. ಎಲ್ಲರೂ ಹೇಳ್ತಾರೆ ನಾನು ಅಷ್ಟು ಬೆಳೆದಿದ್ದೀನಿ ಇಷ್ಟು ಬೆಳೆದಿದ್ದೀನಿ ಅಂತ. ನಾನು ಹೇಳಿದೆ, ರೂಪಾಯಿ ಹಂಗೆ ಬರಲ್ಲಪ್ಪ,
ಬರೀ ಜೀವಾಮೃತದಲ್ಲೇ ಮಾಡಿರ್ತಕ್ಕಂಥದ್ದು.
ನೀವು ಯಾರೇ ಆಗಲಿ ತೋಟಗಳು ನೋಡ್ರಿ, ರೈತನ ಹತ್ರ ಹೋಗಿ ಇರ್ರಿ, ಅವ್ರು ಹೆಂಗ್ ಹೆಂಗ್ ಮಾಡಿದಿರೋ ತಿಳ್ಕೊಳ್ರಿ, ಅವ್ರ ಬಾಧೆಗಳು ತಿಳ್ಕೊಳ್ರಿ.
ಪೋಣಿಸ್ದಂಗಿದೆ, ಮಣಿನ ಪೋಣಿಸ್ದಂಗಿವೆ ನೋಡಿ. ಮಣಿನ ಹೆಂಗ್ ಪೋಣಿಸ್ದಂಗಿವೆ ಸ್ನೇಹಿತರೆ.
ಅಷ್ಟೆಲ್ಲ ನೀವು ಬೇರೆ ಮಾಡಂಗಿದ್ರೆ ಮಾತ್ರ ವ್ಯವಸಾಯಕ್ಕೆ ಹೋಗಿ.
ನೋಡಿ ಸ್ನೇಹಿತರೆ,
ಆದ್ರೆ ಎಲ್ಲರೂ ವ್ಯವಸಾಯ ಮಾಡಿ.
ಮುಲ್ಯಾಣಿ ಗೋಲ್ಡ್ ಏಲಕ್ಕಿ,
ನೀವು ಸ್ವಂತಕ್ಕೆ ಆಗುವಷ್ಟು 1 ಎಕರೆನಲ್ಲೇ ನೀವು ವ್ಯವಸಾಯ ಮಾಡ್ಕೊಂಡು ನೀವು ಬೆಳ್ಕೊಂಡು ನೀವು ತಿನ್ನಿ.
ಮುಲ್ಯಾಣಿ ಗೋಲ್ಡ್. ತಿರ್ಗಾ ಅದ್ರ ಪಕ್ಕದಲ್ಲೇ
ನನ್ನ ಕಾನ್ಸೆಪ್ಟು ಪ್ರತಿಯೊಬ್ಬರು ರೈತನಾಗಿರ್ಬೇಕು.
ಕಾಫಿ, ಮತ್ತೆ ಕಾಫಿ,
ನೀವು ನೌಕರಿ ಮಾಡ್ಕೊಳ್ಳಿ, ಅದಕ್ಕೆ ಇದಕ್ಕೆ ತೊಂದರೆ ಆಗಬಾರ್ದು. ವೀಕೆಂಡ್ ಬನ್ರಿ, ಆರಾಮಾಗ ಸ್ಟ್ರೆಸ್ ಎಲ್ಲ ಕಮ್ಮಿ ಮಾಡ್ಕೊಳ್ರಿ, ಗಿಡಗಳು ಸುತ್ತ ಇರ್ರಿ, ಒಳ್ಳೆ ಗಾಳಿ ಕುಡೀರಿ.
ಮತ್ತೆ ಕಾಫಿ. ನೋಡಿ ಕಾಫಿ
ಇಲ್ಲ ನನ್ನಂತವನ ಮನೆಗೆ ಬನ್ರಿ, ನನಗೂ ಒಂದ್ ಸ್ವಲ್ಪ ಹೊತ್ತು ಕೆಲಸ ಮಾಡಿಕೊಡ್ರಿ, ರೈತ ಉದ್ಧಾರ ಆಗ್ತಾನೆ.
ನೋಡಿ, ಇಳುವರಿ ನೋಡಿ ಕಾಫಿದು, ಅರೇಬಿಕಾ ಅಂತ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ.
ಅದು ನನ್ನ ಕಾನ್ಸೆಪ್ಟ್. ಅದು ಈಗ ನೀವು ಹಂಗ ಮಾಡಿದ್ರ ಇಷ್ಟು ವರ್ಷ ಅಂತ ಕೇಳ್ಬೋದು.
ಇಲ್ಲಿ ನೋಡಿ
ನಾನು ಆ ಕೆಲಸ ಮಾಡ್ತಾ ಇದ್ದೆ.
ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ.
ಆ ಮಾಡ್ತಾ ಇರೋದ್ರಿಂದಾನೇ ಒಂದೊಂದು ಒಂದೊಂದು ಚೇಂಜ್ ಮಾಡ್ಕೊಂಡು ಐಡಿಯಾಗಳು ನಾವು ಮಾಡ್ಕೊಂಡಿದ್ವಿ
ನೋಡಿ, ನಲ್ಲೇಣಿ ಗೋಲ್ಡು ಅಡಿಕೆ.
ಅದು ನಿಮ್ಗೆ 2020 ಮುಂಚೆ ನಿಮ್ಗೆ ತರಕಾರಿ ಸುಮ್ಮನೆ ಹಾಕೋದ್ ಬಿಟ್ಟರೆ ಬೇರೆ ಏನು ಎಕ್ಸ್ಪೀರಿಯನ್ಸ್ ಇರಲಿಲ್ಲ.
ತಿರ್ಗಾ ಇಲ್ಲೂ ಕೂಡ ನುಗ್ಗೆ ಮರಗಳಿಗೂ ಮೆಣಸು ಹಬ್ಸಿದ್ದಾರೆ, ಹಳೆ ತೆಂಗಿನ ಮರಗಳಿಗೂ ಮೆಣಸು ಹಬ್ಸಿದ್ದಾರೆ.
ಸರ್. ಆ ಥರ ಎಲ್ಲ ಚಿಕ್ಕ ವಯಸ್ಸು ನಾವು ರೈತರ ಮಕ್ಕಳು ತಾನೆ, ನಾವು ಹುಟ್ಟಿದ್ದೇ ರೈತರ ಮನೆಯಲ್ಲಿ ತಾನೆ. ಇದು ಅಷ್ಟು ಇಷ್ಟೇ ನಮ್ಗೆ ನಾಲೆಡ್ಜ್ ಇದ್ದೇ ಇರ್ತತೆ.
ತಿರ್ಗ ಮತ್ತೆ ಇಲ್ಲಿ ಬಂದ್ರೆ ಇಲ್ಲೂ ನಲ್ಲೇಣಿ ಗೋಲ್ಡು.
ಈಗ ಗಿಡ ಯಾವ ತರ ಹಾಕೋಣ ಏನ್ ಮಾಡೋಣ ಅನ್ನೋದು ಇಷ್ಟು ಅಷ್ಟು ನಾಲೆಡ್ಜ್ ಇರ್ತದೆ.
ತುಂಬ ಚೆನ್ನಾಗಿ ತೋಟ ಮಾಡಿದ್ದಾರೆ ಸ್ನೇಹಿತರೆ.
ಈ ಡಿಸೈನ್ ಸರ್, ಈ ಡಿಸೈನ್ ಏನಿಲ್ಲ, ನಿಮ್ಗೆ ಹೆಂಗ್ ಬೇಕು ಹಂಗ್ ಮಾಡಿ.
ನೋಡಿ ನಲ್ಲೇಣಿ ಗೋಲ್ಡು. ನೋಡಿ ಸ್ನೇಹಿತರೆ,
ನೀವು ಯೋಚನೆ ಮಾಡ್ಬೇಕಾಗಿರೋ ಒಂದು ಸರ್, ಮೇಲ್ಗಡೆ ಗಿಡ ಇದೆ,
ಇದು ಜಾಯಿಕಾಯಿ ಮರ.
ಈ ಗಿಡ ಎಲೆ ಎಷ್ಟು ತಾಪಮಾನ ತಗಂತತೆ, ಈ ಮಧ್ಯದಲ್ಲಿ ನಾನು ಹಾಕಿದ್ದೀನಿ ಅದು ಎಷ್ಟು ತಗಂತತೆ, ಅದ್ರ ಮಧ್ಯದಲ್ಲಿ ನಾನು ಅಡಿಕೆಗೆ ಬರಂಗೆ ಮಾಡಿದ್ದೀನಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಗಿಡಕ್ಕೆ ಬರಂಗ್ ಮಾಡಿದ್ದೀನಿ, ಅದ್ರ ಪಕ್ಕದಲ್ಲಿ ಇನ್ನೊಂದು ಬರಂಗ್ ಮಾಡಿದ್ದೀನಿ.
ಎಷ್ಟು ಚೆನ್ನಾಗಿ ಜಾಯಿಕಾಯಿ ಮರ ಬಂದಿದೆ ಅಂತ ನೋಡಿ. ಜಾಯಿಕಾಯಿ ಮರ ಇದು. ಮಧ್ಯೆ ಪರಂಗಿಗಳು ಹಾಕೊಂಡಿದ್ದಾರೆ.
ಅದು ಯಾಕೆ ಮಾಡಿದ್ದೀನಿ ಅಂದ್ರೆ ಬಿಸಿಲು ಬರ್ತಾ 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 ಕೆಳಗಡೆ ಬರೋ ಸರಿಗೆ ಜೀರೋ ಆಗ್ಬೇಕು ನನ್ನ ಅಭಿಪ್ರಾಯ.
ಜಾಯಿಕಾಯಿ ಮರಗಳು ನೋಡಿ. ಇದು ಜಾಯಿಕಾಯಿ ಮರ ಸ್ನೇಹಿತರೆ.
ಈ ಅದೇ ತರ ನಂದಿದೆ.
ಓ,
ಈ ನಂದು ಇನ್ನೊಂದೇನಿದೆ ಅಂದ್ರೆ ಈ ಗಿಡಗಳು ಇನ್ನು ದೊಡ್ಡವಾಗಿದ್ರೆ ಎಲ್ಲ ಹಿಂಗೆ ಇರೋದು.
ನೋಡಿ, ನುಗ್ಗೆ ಮರಕ್ಕೆ ಯಾವ ತರ ಹಬ್ಸಿದ್ದಾರೆ
ಈ ನಿಂಬೆ ತೆಗೆದು ಬಿಟ್ಟಿರೋದ್ರಿಂದ ನಿಮ್ಗೊಂದ್ ಸ್ವಲ್ಪ ಗ್ಯಾಪ್ ಕಾಣ್ತಾ ಇದೆ ಈ ಕಡೆ. ಈಗ
ಅಂದ್ರೆ ಇದೆಲ್ಲ ನಿಮ್ದೇ ಒಂಥರ ವಿಷನ್ ಪ್ಲಾನಿಂಗ್ ಎಲ್ಲ
ಅಷ್ಟೇ ಸರ್, ಅಷ್ಟೇ.
ನೋಡಿ. ನಲ್ಲೇಣಿ ಗೋಲ್ಡು
ಆದ್ರೆ ಈ ತರ ಮಸಾಲೆಗಳು ಗಿಡಗಳು ಇಲ್ಲಿ ಯಾರು ಹಾಕಿಲ್ಲ ನಮ್ಮ ಮಂಡ್ಯ ಜಿಲ್ಲಾದಲ್ಲಿ.
ಸ್ನೇಹಿತರೆ, ನೋಡ್ಬೇಕು ತಾವಿಲ್ಲಿ ಯಾವ ರೀತಿ ಮೆಣಸು ಬಂದಿದೆ, ಇದು ಕಾಫಿ ಬಂದಿದೆ ಅಂತೇಳಿ.
ಈಗ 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 ಎಲ್ಲರೂ ಹಾಕ್ತಾ ಇದ್ದಾರೆ ನಮ್ಮನ್ನು. ಈ 4 ವರ್ಷದಿಂದ ನಮ್ಮನ್ನು ನೋಡಿ ಬಹಳ ಜನ ಹಾಕ್ತಾ ಇದ್ದಾರೆ.
ಮಣಿಗಳನ್ನ ಪೋಣಿಸ್ದಂಗೆ ಬಂದ್ಬಿಟ್ಟಿವೆಲ್ಲ.
ನಾನೇನ್ ಹೇಳ್ತೀನಿ ಅಂದ್ರೆ, ಯಾಕೆ ಬೆಳೆಯಕ್ಕಾಗಲ್ಲ ನೋಡೋಣ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ,
ಹೋದ್ರೆ ಹೋಗ್ತದೆ ಒಂದು 5-6 ಲಕ್ಷ ಕಷ್ಟ ಬಿದ್ದಿದ್ವಿ.
ಭಯಂಕರವಾಗಿ ಬಂದಿವೆ ಸ್ನೇಹಿತರೆ.
ಭಗವಂತ ಯಾವತ್ತೂ ಅನ್ಯಾಯ ಮಾಡಲ್ಲ, ಭೂಮಿ ತಾಯಿ ಅನ್ಯಾಯ ಮಾಡಲ್ಲ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ.
ನಮ್ಮ ತಾಯಿ ನಮಗೆ
ಕಾಫಿನೂ ಇಲ್ಲೆಲ್ಲ ಬೆಳೆಯುತ್ತೆ ಅಂತ ಬೆಳಿಬೋದು.
ಸುತ್ತ ಕಾಫಿ ಹಾಕಿದ್ದಾರೆ, ಜಾಯಿಕಾಯಿ ಹಾಕಿದ್ದಾರೆ, ಮಧ್ಯೆ ಎಲ್ಲ ಜಾಯಿಕಾಯಿ.
ಕಾಫಿ ಬೆಳೀತಾರೆ ಸರ್. ಕಾಫಿ ಯಾಕೆ ಬೆಳೀತತೆ ಅಂತ ಹೇಳ್ತೀನಿ ಅಂದ್ರೆ, ನಾನು ಬೆಂಗಳೂರಲ್ಲಿ ಒಂದು 10 ಗಿಡ ಹಾಕಿ ನೋಡಿದೆ, ಬಂತು.
ಇದು ರೋಬಸ್ಟಾ ಕಾಫಿ,
ಧರ್ಮಸ್ಥಳದಿಂದ ಬರುವಾಗ ಸಕಲೇಶ್ಪುರದಲ್ಲಿ ತಂದೆ ಹಾಕಿದೆ, ಬಂತು. ಇವು ಸಕಲೇಶ್ಪುರದಲ್ಲೇ ತಂದೆ ಕಾಫಿ, ಶನಿವಾರ ಸಂತೆ
ಇದು ರೋಬಸ್ಟಾ ಕಾಫಿ, ಅರೇಬಿಕಾ.
ಅಲ್ಲಿ ತಂದಿದ್ದೀನಿ.
ತುಂಬಾ ಚೆನ್ನಾಗಿ ಬಂದಿವೆ ಸ್ನೇಹಿತರೆ.
ಅದರಿಂದ ಯಾವುದೂ ಅಷ್ಟೇ, ಇದು ನಮ್ಮ ಕೈಲಿ ಆಗಲ್ಲ ಅನ್ನೋದೇನಿಲ್ಲ.
ಬರೀ ಜೀವಾಮೃತ ಬಿಟ್ಟು ಏನು ಕೊಟ್ಟಿಲ್ಲ ನೋಡಿ. ಜಾಯಿಕಾಯಿ ಮರ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ
ಇದರಲ್ಲಿ ಯಾಶ್ ಬಟರ್ ಫ್ರೂಟ್ ಹಾಕಿದ್ದೀನಿ, 800 ರೂಪಾಯಿ ಗಿಡ. ಇದು ಅನ್ಸೀಸನ್ ಬರ್ತದೆ.
ನೋಡಿ.
ಅವ್ರು ಹೇಳಿದ್ದು ನಿಜ ಎಷ್ಟೋ ಸುಳ್ಳು ಎಷ್ಟೋ.
ಹಳೆ ತೆಂಗಿನ ಮರಗಳಿಗೆ ಮೆಣಸಿನ ಹಬ್ಸಿರ್ತಕ್ಕಂಥದ್ದು ಎಷ್ಟು ಚೆನ್ನಾಗಿ ಬಂದಿವೆ ನೋಡಿ ಸ್ನೇಹಿತರೆ.
ಇದು ಚಾಮರಾಜನಗರ 800 ರೂಪಾಯಿ.
ಬಹಳ ಅದ್ದೂರಿಯಾಗಿ ಬಂದಿವೆ,
ಈಗ ನೋಡಿ, ಈಗ ಈ ಗಿಡಗಳಲ್ಲಿ ನಿಮ್ಗಿಲ್ಲಿ ಇದು ಲಾಸ್ಟ್ ಟೈಮ್ ಬಂದಿದ್ವು. ಈಗ ಈಗ ನೋಡಕ್ ಬರ್ತಾರಲ್ವಾ, ನಾವು ಆ ಕಡೆ ಈ ಕಡೆ ಇರುವಾಗ ಒಂದ್ ಕಾಯಿ ಜೇಬಾಗ ಹಾಕೊಂಡು ಹೋಗ್ಬಿಡ್ತಾರೆ, ಹಂಗೆ ಹೋಗ್ಬಿಟ್ಟಾವ ಈಗ ಇರ್ತದಲ್ಲ ಎಲ್ಲ ಜಾಯ್ಕಾಯಿ.
ಭಯಂಕರವಾಗಿ ಬಂದಿವೆ ಸ್ನೇಹಿತರೆ. ನೋಡ್ಬೇಕು, ಇಂಥ ತೋಟಗಳು ನೋಡ್ಬೇಕು. ಜಾಯಿಕಾಯಿ
ಆದ್ರೆ ಈಗ ನಾವು ಇನ್ನೊಂದ್ ಏನ್ ಮಾಡ್ಬೇಕು ಅಂದ್ರೆ ಕ್ಯಾಮೆರಾ ಹಾಕಿ ಇಡ್ಬೇಕು ಈಗ.
ತುಂಬಾ ಚೆನ್ನಾಗಿ ಅಬ್ಬಬ್ಬಬ್ಬ ಕಾಫಿ ಭಯಂಕರ.
ಇಲ್ಲ, ಏನು ಮನೇಲಿದೆ ಕೊಡ್ತೀನಿ ಕರೆ, ಅದೆಲ್ಲ ಏನಿಲ್ಲ.
ಮಡಿಕೇರಿನೇ ಕೂರ್ಗ್ನೆ ತಂದು ಇಲ್ಲಿ ಇಳಿಸ್ಬಿಟ್ಟಿದ್ದಾರೆ, ಆ ರೀತಿ ಮಾಡಿದ್ದಾರೆ.
ನಾವು ಕೊಡ್ತೀವಿ ಸರ್, ಬಂದಿರೋರ್ಗೆ 2 ಕಾಲು ಹಾಕೊಂಡು ತಿನ್ನಿ ಅಂತ ಕೊಡ್ತೀವಿ.
ಭಯಂಕರ ಸ್ನೇಹಿತರೆ.
ಇದ್ರಲ್ಲಿದೆ ನೋಡಿ ಜಾಯ್ಕಾಯಿ.
ನೋಡ್ಬೇಕು ಅಂದ್ರೆ ಬಹಳ ಇದು ನೋಡಿ, ಇದು
ಒಂದಲ್ಲ, ಒಂದ್ ನಾಲ್ಕೈದು ಇರ್ತಾವಮ್ಮ. ಈ ನಿನ್ನೆ ಮೊನ್ನೆ ಈಗ ಹೊಡಿತದೆ.
ರೊಬಸ್ಟಾ ಕಾಫಿ, ಇದು
ಹಾ, ಒಡೆದ ತಕ್ಷಣ ತೆಗೀರಿ.
ರೊಬಸ್ಟಾ ಕಾಫಿ.
ಅದನ್ನ ಏನ್ ಮಾಡ್ತೀವಿ, ಒಳಗಡೆದೆಲ್ಲ ಎರಡು ಚೇಂಜ್ ಮಾಡಿಬಿಡ್ತೀವಿ.
ಇಲ್ಲಿ ಬಂದ್ರೆ ಇದು ಗೆಣಸು, ಗೆಣಸಿನ ಗಿಡಗಳನ್ನ ಹಬ್ಬಿಸ್ಕೊಂಡಿದ್ದಾರೆ.
ಕಾಯಿ ಪ್ಲಸ್ ಅದು ಒಳಗಡೆ ವೇರು, ರೆಡ್ ವೇರು
ಕಲ್ಯಾಣಿ ಗೋಲ್ಡು, ಅಡಿಕೆ, ಬಾಳೆ,
ಜಾಯಿಕಾಯಿ ಚಿಪ್ಪೆನು.
ಕಾಫಿ. ನೋಡಿ ಸ್ನೇಹಿತರೆ, ಹೆಂಗ್ ಬಂದಿದೆ ಕಾಫಿ. ಆಶ್ಚರ್ಯ ಆಗುತ್ತೆ. ತಿರ್ಗಾ ಏಲಕ್ಕಿ, ಅಲ್ಲಿ ಮತ್ತೆ ಜಾಯಿಕಾಯಿ. ಬಹಳ ಚೆನ್ನಾಗಿ ತೋಟ ಮಾಡಿದ್ದಾರೆ ಸ್ನೇಹಿತರೆ, ಬಹಳ ಅದ್ಧೂರಿಯಾಗಿ ಮಾಡಿದ್ದಾರೆ.